ಅವೇನು ವರ್ಗಗಳು ಮಾಡ್ಯಾರಲ್ಲ ಕ್ರಿಶ್ಚಿಯನ್ ಕುರುಬ ಕ್ರಿಶ್ಚಿಯನ್ ಲಿಂಗಾಯತ ಕ್ರಿಶ್ಚಿಯನ್ ಒಕ್ಕಲಿಗ ಎಲ್ಲ ವ್ಯವಸ್ಥಿತವಾಗಿ ಸೋನಿಯಾ ಗಾಂಧಿ ಕೊಟ್ಟಂಥ ಹೊಸ ಹೊಸ ನಾಮ ಇದು ಸೋನಿಯಾ ಗಾಂಧಿ ಇಡೀ ಭಾರತವನ್ನು ಕ್ರಿಶ್ಚಿಯನ್ ರಾಷ್ಟ್ರ ಮಾಡಬೇಕತ್ತಾರೆ ಕೆಲವೊಂದು ಮಂದಿ ಮುಸ್ಲಿಂ ರಾಷ್ಟ್ರ ಮಾಡಬೇಕತ್ತಾರೆ ಇದರ ಸಂಚನ ಹಿನ್ನೆಲೆಯಲ್ಲಿ ಇವತ್ತು ಏನು ಈ ರೀತಿಯ ಒಂದು ಜಾತಿ ವರ್ಗೀಕರಣ ಮಾಡ್ಯಾರ ಅವು ನಮ್ಮ ದೇಶನಾಗೇ ಇಲ್ಲ ಜಾತಿಗಳು ಭಾರತದಾಗೂ ಇಲ್ಲ ವಿಶ್ವದಾಗೂ ಇಲ್ಲ ಕೇವಲ ಸೋನಿಯಾ ಗಾಂಧಿಯ ಒಂದು ನಿರ್ದೇಶನ ಮೇರೆಗೆ ಸಿದ್ದರಾಮಯ್ಯನವರು ಇಂಥ ಅತ್ಯಂತ ಕೀಳುಮಟ್ಟದ ಒಂದು ವ್ಯವಸ್ಥೆಯನ್ನು ರಾಜ್ಯದಲ್ಲಿ ಮಾಡ್ಯಾರ ಈಗಾಗಲೇ ಅವರು ಸಚಿವ ಸಂಪುಟದಲ್ಲಿ ಸಾಕಷ್ಟು ಗೊಂದಲ ಆಗಿದೆ ಸಿದ್ದರಾಮಯ್ಯನವರು ಇದನ್ನೆಲ್ಲ ಕೈಬಿಟ್ಟು ಏನು ಇದು ಸ ಇದು ಅದನ್ನೆಲ್ಲ ಕೈಬಿಟ್ಟು ಇನ್ನಾಮಿ ಎಲ್ಲನೂ ಕೇಂದ್ರ ಸರ್ಕಾರ ಹೆಂಗಾದರೂ ಈಗ ಮಾಡೋದಿದೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರಿ ಇದೆ ಇವರು ಅಧಿಕಾರಿ ಇಲ್ಲ ಸುಮ್ಮನೆ ಸುಮ್ಮನೆ ರಾಜ್ಯದ ಜನರನ್ನು ತಪ್ಪು ಹಾದಿಗೆ ಹೇಳಲಿಕ್ಕೆ ಇಲ್ಲಿ ಲಿಂಗಾಯತರು ಕಡಿಮೆ ಇದಾರೆ ಒಕ್ಕಲಿಗರು ಕಡಿಮೆ ಇದಾರೆ ಅಥವಾ ತೋರ್ಸಬೋ ಅಲ್ಪಸಂಖ್ಯಾತ ಮುಸ್ಲಿಮರೇ ಹೆಚ್ಚಿದಾರು ತೋರಿಸ್ಲಿಕ್ಕೆ ಮಾಡಿದಂಥ ನಾಟಕ ಸುಪ್ರೀಂ ಕೋರ್ಟಲ್ಲೂ ಜ ನೋಡಿ ಇದು ಧಾರ್ಮಿಕ ಮನೋಭಾವನೆಗೆ ಸಂಬಂಧಪಟ್ಟಿತ್ತು ಕೋರ್ಟಿಗೆ ಹೋಗಿದ್ದು ತಪ್ಪು ಹೋಗ್ಬಾರ್ದಾಗಿತ್ತು ಕೋರ್ಟಿಗೆ ಅದಕ್ಕೆ ಹೋಗ್ಬೇಕು ಕೋರ್ಟ್ನಾಗ ಪ್ರಶ್ನೆ ಮಾಡಬಾರ್ದಾಗಿತ್ತು ಮಾಡ್ಯಾರ ಅದು ತಪ್ಪು ಇನ್ನಿನ್ನೇ ಹೇಳ್ತಾರೆ ಸರ್ ಹಿಂದೆ ಅವರು ಎಲ್ಲ ಮುಸ್ಲಿಂ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮಗಳೆಲ್ಲ ಉದಿರೆಲ್ಲ ಹೋಗಿದ್ವ ಶ್ರ್ ಹೋಗಿದ್ದಾರೆ ಹೋಗಿದಾರೆ ಹೋಗಿದ್ದಾರೆ ಹೋಗಿದಾರೆ ಹೋಗಿದ್ದಾರೆ ಮುಸ್ಲಿಂ ಕಾರ್ಯಕ್ರಮಗಳಿಗೆ ಪಾಲ್ಗೊಂಡಿದ್ದಾರೆ ಅವ್ರ ಬಂದಿಲ್ಲ ಈ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನೋಡಿ ಹೊರಗ ರೋಡ್ ಮ್ಯಾಕ್ ಮಾಡಿದ್ದಾರೆ ದೇವಸ್ಥಾನದಲ್ಲಿ ಮಸೀದಿಯಲ್ಲಿ ಅವ್ರ ಇದು ಇದ್ದಾಗ ನಮ್ಗೆ ಹೋಗ್ಲಿಕ್ಕೆ ಬರ್ಬೋಲ್ಲ ಅವರು ಹೋಗುದಿಲ್ಲ ನಾವು ಹೋಗಬಾರ್ದು நோடி ஒட்டு ஏனாத நெப்பகுதி சரிங்க அது சார் தம விருது யா காரணக்காக பெங்க விசாரணை கலவொந்து எதித்தர் மாட்டோர் அத கர்நாடகால பிரியாங்க கரு நம்ம விஜயந்திர கூடி மாட்டாங்க